Let's go. ಓದ್ರೋ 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 ಅಂತ ಹುಡುಗರಿಗೆ ಬೊಬ್ಬೆ ಹೊಡೆದ್ರೆ ಅವ್ರು ಕೇಳೋ ಮೊದಲನೇ ಪ್ರಶ್ನೆ ಇಷ್ಟೇ. ನಮಗೆ ಕೇಳ್ತಾರೆ ಅವರು, ಓದ್ದರೆಲ್ಲ ಉದ್ಧಾರ ಆಗಿದಾರ ಸರ್? ನೋಡ್ರಲ್ಲ ಎಷ್ಟು ವಿನೋ, ನಾನು ನಿಮ್ಮ ಕೈಲಿ ಮೈಕ್ ಕೊಟ್ಟು ಡಿಸ್ಕಸ್ ಮಾಡಕ್ ಟೈಮ್ ಇಲ್ಲ ಅಂತ ನಿಮ್ಮ ತಲೆಯಲ್ಲಿ ಏನಿದೆ ನಾನೇ ಬರ್ಕೊಂಬಂದ್ಬಿಟ್ಟಿದ್ದೀನಿ. ಓದ್ರೋ ಓದ್ರೋ ಹೇಳ್ದೆ, ಇಷ್ಟು ಹೇಳಿದ್ಮೇಲೂ ಅವ್ರ ತಲೆಯಲ್ಲಿ ಬರೋ ಪ್ರಶ್ನೆ ಇದೆ ನೋಡ್ರಿ. ಫಸ್ಟ್ ಚಪ್ಪಾಳೆ ಎಲ್ಲಿಂದ ಸ್ಟಾರ್ಟ್ ಆಯ್ತು? ಆ ಮೂಲೆಯಿಂದ ಸ್ಟಾರ್ಟ್ ಆಯ್ತು. ಓದ್ದರೆಲ್ಲ ಉದ್ಧಾರ ಆಗಿದಾರ ಸರ್ ಅಂತ. ಹಂಗಾರೆ ನಾನು ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ, ದಟ್ ಬಾಯ್ಸ್ಗೆ ಎಕ್ಸ್ಕ್ಲೂಸಿವ್ ಆಗಿ, ಓದದೆ ಇದ್ದವರೆಲ್ಲ ಉದ್ಧಾರ ಆಗಿದಾರಾ? ನೀವು ಓದ್ದವರೆಲ್ಲ ಉದ್ಧಾರ ಆಗಿದಾರ ಕೇಳಿದ್ರಲ್ಲ, my question, ಓದದೆ ಇದ್ದವರೆಲ್ಲ ಉದ್ಧಾರ ಆಗಿದಾರಾ? ಹಿಂಗಂತಿದ್ದಂಗೆ ಅವ್ರ ಉತ್ತರನೂ ಇದೆ, ಅದು ಇಲ್ಲಿ ಬರ್ಕೊಂಬಂದ್ಬಿಟ್ಟಿದ್ದೀನಿ ನಾನು. ಅವ್ರು ಏನು ಉತ್ತರ ಕೊಡ್ತಾರೆ ನೋಡ್ರಿ. ಏನು ಉತ್ತರ? Sir, Bill Gates, Sachin Tendulkar, Henry Ford, ಸಾಲು ಮರದ ತಿಮ್ಮಕ್ಕ, ಇವ್ರು ಯಾರು ಓದಿಲ್ಲ ಸರ್, ಸಾಧನೆ ಮಾಡಿಲ್ವಾ ಅಂತಾರವ್ರು. ಅವ್ರ ಪ್ರಶ್ನೆ ಇದು. ಉತ್ತರ ಅಂದ್ರೆ ಓದದೆ ಇಲ್ದೇ ಇರೋರು ಸಾಧನೆ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಹಂಗಾರೆ ನಾನು ಮಾತಾಡ್ಬೇಕಲ್ಲ ಮತ್ತೆ ಅವ್ರು ಮಾತಾಡ್ಮೇಲೆ. ನಮ್ಮ ಉತ್ತರ, ಓದಿಕೊಂಡಿರುವ ಸುಂದರ್ ಪಿಚಾಯ್. ಕೇಳಿದಿರ ಹೆಸರು ಗೊತ್ತಾ? ಗೊತ್ತಿಲ್ಲದೆ ಇರೋರಿಗೆ ಹೇಳ್ತೀನಿ. ನನ್ನ ಏಜ್ನ ಹುಡುಗ, my age only, ನನ್ನ ಏಜ್ನ ಹುಡುಗ, ನಾನಿಲ್ಲಿ ಶಿಕಾರಿಪುರದಲ್ಲಿ ಓದ್ತಾ ಇದ್ದೀನಿ, that boy studying in Tamil Nadu ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇಲ್ಲ. ನಾನು ಶಿಕಾರಿಪುರ, ಅವ್ನು ತಮಿಳ್ನಾಡು, ನಂಗೆ ಪರಿಚಯ ಇಲ್ಲ, ಅವ್ರ ಪರಿಚಯ ಇಲ್ಲ. ಇಬ್ರು 1ನೇ ಕ್ಲಾಸ್ ಸೇರಿದ್ದೀವಿ, ಇಬ್ರು 5ನೇ ಕ್ಲಾಸ್ ಓದಿದ್ದೀವಿ, ಇಬ್ರು 10ನೇ ಕ್ಲಾಸ್ ಓದಿದ್ದೀವಿ. ಬಟ್ ಅವನು 10ನೇ ಕ್ಲಾಸ್ ನಂತರ ಸೈನ್ಸ್ಗೆ ಹೋದ, ಇಂಜಿನಿಯರ್ ಆಗಬೇಕು ಅಂತ ತಲೆಯಲ್ಲಿತ್ತು ಅವನಿಗೆ. PUC ಮುಗಿಸಿದ. ಅವ್ರ ಅಪ್ಪ ಅಮ್ಮ ಎಲ್ಲ ಕಾಟ ಕೊಟ್ರು, ಡಾಕ್ಟ್ರ್ ಆಗ್ಬೇಕು ನೀನು ಅಂತ. ಈ ನಮ್ಮ ಕರ್ನಾಟಕದಲ್ಲಿ ಇದೆಯಲ್ಲ ರೋಗ, PUC ಅಂದ್ರೆ ಏನ್ ಮಾಡ್ಬೇಕು ನೀನು? ಡಾಕ್ಟ್ರ್ ಆಗ್ಬೇಕು. ಅವ್ರ ಅಪ್ಪ ಅಮ್ಮಂಗೆ ಸವಾಲಾಗ್ತಾನ ಅವನು, ಇಲ್ಲಪ್ಪ ಅಮ್ಮ ನಾನು ಡಾಕ್ಟ್ರ್ ಆಗಲ್ಲ, ಇಂಜಿನಿಯರ್ ಆಗೋದು. ಹಾಳಾಗೋಗು ಅಂತ ಬಿಟ್ರು ಅವನಿಗೆ. ಉದ್ಧಾರ ಆಗು ಅಂತ ಬಿಟ್ಟಿಲ್ಲ, ಹಾಳಾಗೋಗು ಅಂತ. ಹೋಗಿ ಎಕ್ಸಾಮ್ ಬರ್ದ, IIT ಸೇರ್ಕೊಂಡ. IIT ಅಂದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಒಳ್ಳೆ ಕಾಲೇಜಲ್ಲಿ ಓದಕ್ಕೆ ಸ್ಟಾರ್ಟ್ ಮಾಡ್ದ. ಮುಗಿಸ್ಕೊಂಡು IIM ಸೇರ್ಕೊಂಡ. ಕೊನೆಗೆ ಗೂಗಲ್ ಅನ್ನೋ ಕಂಪ್ನಿಯಲ್ಲಿ ಕೆಲಸ ಸಿಕ್ತು. ಮೊದಲ ಸಂಬಳ 5 ಲಕ್ಷ ರೂಪಾಯಿ ಅಷ್ಟೇ ತಿಂಗಳಿಗೆ. ತಿಂಗಳಿಗೆ 5 ಲಕ್ಷ ಅಂದ್ರೆ ವರ್ಷಕ್ಕೆ 60 ಲಕ್ಷ. ಅದೇನು ದೊಡ್ಡ ಸಂಬಳ ಅಲ್ಲ. 60 ಲಕ್ಷಕ್ಕೆ ಬೆಂಗಳೂರಲ್ಲಿರೋ ಟೆಕ್ಕಿಗಳು ದುಡಿತಾರೆ. ಅಲ್ಲಿ ಚೆನ್ನಾಗಿ ಕೆಲಸ ಮಾಡ್ದ, ಚೆನ್ನಾಗಿ ಕೆಲಸ ಮಾಡ್ದ, ಚೆನ್ನಾಗಿ ಕೆಲಸ ಮಾಡ್ದ. ನಾನು ಹೇಳ್ತೀನಿ ಈಗ, ನನಗೆ ಒಂದು ತಿಂಗಳಿಗೆ 1,20,000 ಸಂಬಳ ಕೊಡ್ತಾರೆ, ನೀವು ಅದಕ್ಕೆ ವಾ ಅಂತ ನೋಡ್ತೀರಾ. ಅವನ್ ಸಂಬಳ ಕೇಳಿದ್ರೆ ಹಾರ್ಟ್ ಮೇಲೆ ಕೈ ಇಟ್ಕೊಂಡು ಕೇಳಿಸ್ಕೊಳ್ರಿ, ಒಂದು ದಿನದ ಸಂಬಳ, ಒಂದು ದಿನದ ಸಂಬಳ 6 ಕೋಟಿ ರೂಪಾಯಿ.
Because he is the boss of Google. ನನ್ನ ಏಜ್ನ ಹುಡುಗ, ನಮ್ಮ ತಮಿಳ್ನಾಡು ಹುಡುಗ, ನನ್ನದೇ ಥರ ಬಡ ಕುಟುಂಬದ ಹುಡುಗ ಇವತ್ತು ಅಮೇರಿಕಾದ ಗೂಗಲ್ ಕಂಪನಿಗೆ ಬಾಸ್. ₹1800 crore per annum, ವರ್ಷಕ್ಕೆ ಒಂದು ಬರೀ ಸ್ಯಾಲ್ರಿ. ಇನ್ನು ಇನ್ಸೆಂಟಿವ್ಸ್ ಎಲ್ಲ ಬೇರೆ ಬೇರೆ ಇದೆ. ದಿನಕ್ಕೆ 6 ಕೋಟಿ ದುಡಿತಾನೆ. He is coming from study background. ಓದದೇ ಇರಲಿಲ್ಲ, ಓದಿದ್ದಾನೆ. Let's do Satya Nadella. ಇವರು ಹೈದರಾಬಾದ್ನವರು, ನಮ್ಮ ಮಣಿಪಾಲದಲ್ಲಿ ಬಂದು ಓದ್ಕೋತಾರೆ, ಮಣಿಪಾಲಲ್ಲಿ ಓದಿರೋದು. ಇವತ್ತು ಮೈಕ್ರೋಸಾಫ್ಟ್ ಅಂತ ಕಂಪನಿಗೆ ಬಾಸ್. ಒಂದು ದಿನದ ಇನ್ಕಮ್ ಇವ್ರದ್ದು ಒಂದು ದಿನಕ್ಕೆ 5 ಕೋಟಿ ರೂಪಾಯಿ ಒಂದು ದಿನಕ್ಕೆ ಸ್ಯಾಲ್ರಿ ಅವ್ರದ್ದು. Satya Nadella. Narendra Modi, Prime Minister of India, ನಿಂತ್ಕೊಂಡ್ರೆ ಗಂಟೆಗಟ್ಟಲೆ ಮಾತಾಡ್ತಾರೆ. ಅದು ಪುಕ್ಷಟೆ ಬಂದಿರೋದಲ್ಲ, ಓದಿದ್ರಿಂದ ಬಂದಿರೋದು. Is A graduate. ಅವರೊಬ್ಬ ಡಿಗ್ರಿ ಮಾಡಿರೋಂಥವ್ರು. ರಾಹುಲ್ ಗಾಂಧಿ ವಿದೇಶದಲ್ಲಿ ಓದ್ಕೊಂಡ್ ಬಂದಿದ್ದಾರೆ. ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ LLB ಓದಿದ್ದಾರೆ. ಹಂಗಾಗಿನೇ 14 ಸಲ 15 ಸರಿ ಬಜೆಟ್ ಮಂಡಿಸ್ತಾರೆ. ಅವ್ರು ನಿಂತ್ಕೊಂಡ್ರೆ ಅಷ್ಟು ಪವರ್ಫುಲ್ ಆಗಿರ್ತಾರೆ. 70ರ ಏಜ್ನಲ್ಲಿ ಅಷ್ಟು ದೊಡ್ಡ ದೇಹ ಇದ್ರು ಟಕ್ಕ ಟಕ್ಕ ನಡ್ಕೊಂಡು ಹೋಗ್ತಾರೆ. ನಾಲೆಡ್ಜಿಂದ ಬಂದಿರೋದು, ಓದದೆ ಇಲ್ದಿದ್ದಿಂದ ಬಂದಿದ್ದಲ್ಲ, ನಾಲೆಡ್ಜ್. ಲುಕ್ here, ಹಿಂಗೆ ಎಲ್ಲರೂ ಸಾಧನೆ ಮಾಡಿದ್ದಾರೆ. ನೀವು ಲಿಸ್ಟ್ ಕೊಟ್ರಲ್ಲ ನಾಲ್ಕೈದು ಜನ, ನಾವ್ ಹಿಂಗೆ ಲಿಸ್ಟ್ ಮಾಡಕ್ ಹೋದ್ರೆ 1000 ಜನ ಲಿಸ್ಟ್ ಮಾಡ್ತೀವಿ. Thousand thousand. ಇಡೀ ದೇಶದಲ್ಲಿರೋ ಕೋಟ್ಯಂತರ ಗೌರ್ಮೆಂಟ್ ಎಂಪ್ಲಾಯೀಸ್ ಎಲ್ಲರೂ ಎಜುಕೇಟೆಡ್. ಇಡೀ ದೇಶದಲ್ಲಿರೋ ಎಲ್ಲ ಪ್ರೈವೇಟ್ ಎಂಪ್ಲಾಯೀಸ್ ಎಲ್ಲ ಎಜುಕೇಟೆಡ್. ಎಲ್ಲ ಉದ್ಯಮಿಗಳು ಎಲ್ಲ ಎಜುಕೇಟೆಡ್. ನೀವ್ಯಾರೋ ನಾಲ್ಕೈದು ಜನ ಸ್ಕೂಲ್ ಬಿಟ್ಟು ಕ್ರಿಕೆಟ್ ಆಡಿ ಸಚಿನ್ ತೆಂಡೂಲ್ಕರ್, ಒಬ್ಬ ಯಾರೋ ಹಾಸ್ಪಿಟಲ್, ನಾಲ್ಕು ಜನ ಹೆಸರಿಟ್ಕೊಂಡು ಅವ್ರ ಥರ ನಾವು ಓದಲ್ಲ. ಓದೋದ್ ಬಿಲ್ಲ ಅಂದ್ರೆ ಆ ಥರ ಸಾಧನೆ ಮಾಡಬೇಕು. ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಹಿಂಗೆ ಓದ್ಬೇಕು. ಓದ್ತೀರಾ, ಓದಲ್ವಾ? ಓದ್ಲೇಬೇಕು. Let's go. ಓದಿಕೊಂಡಿರುವ ಸಾಧಕರು, ಓದಿಲ್ಲದ ಸಾಧಕರು ಯಾರು ಜಾಸ್ತಿ ಇದ್ದಾರೆ? ಓದಿರೋರು ಇದ್ದಾರೆ. ಮತ್ತೆ ಓದ್ರಿ, ಮತ್ತೆ ಈಗ ಒಪ್ಕೊಂಡ್ರಲ್ಲ, let's go. ಹಿಂಗಂತಿದ್ದಂಗೆ ಆ ಹುಡುಗ್ರದ್ದು ಮತ್ತೊಂದು ಡೈಲಾಗ್ ಬರುತ್ತೆ, ರೀಲ್ಸ್ ಅಲ್ಲಿ ಬರುತ್ತೆ ಅವ್ರದ್ದು. "Good boy goes to heaven, bad boy goes to Bangkok" ಅಂತಾರೆ ಅವ್ರು. ಅಂದ್ರೆ ನೀವು ಸ್ವರ್ಗಕ್ಕೆ ಹೋಗ್ರಿ ಓದ್ಕೊಂಡು ಓದ್ಕೊಂಡು, ನಾವು ಬ್ಯಾಂಕಾಕ್ ಹೋಗ್ತೀವಿ ಅಂತಾರೆ. ಬ್ಯಾಂಕಾಕ್ ಇನ್ನೂ ಮಜವಾಗಿದೆ ಅಂತ. ಅವಾಗ ನಾವ್ ಹೇಳ್ತೀವಿ, ಬ್ಯಾಂಕಾಕ್ ಹೋದ್ರೆ ಪುಕ್ಷಟೆ ಕರ್ಕೊಳ್ಳಲ್ಲ ಅಲ್ಲಿ, ನೋ ಮನಿ ನೋ ಹನಿ. ಅಲ್ಲಿ ನೀವು ಮಜಾ ಮಾಡಬೇಕು ಅಂತಂದ್ರೆ ಏನ್ ಬೇಕು? ದುಡ್ಡು ಬೇಕು. ದುಡ್ಡು ಬೇಕು ಅಂದ್ರೆ ಏನ್ ಮಾಡ್ಬೇಕು? ಓದ್ಬೇಕು. ದುಡ್ಡಿಗೆ ಒಂದೇ ದಾರಿ, ಸ್ಟಡಿ, ಸ್ಟಡಿ, ಸ್ಟಡಿ. ಓದ್ಕೊಳ್ರಿ, ಎಕ್ಸಾಮ್ ಪಾಸ್ ಮಾಡ್ರಿ, ಓದ್ಕೊಳ್ರಿ, ಲೋನ್ ತಗೊಳ್ರಿ, ಓದ್ಕೊಳ್ರಿ, ಅಚೀವ್ಮೆಂಟ್ ಮಾಡ್ರಿ. ಮನಿನೂ ಬರುತ್ತೆ, ಹನಿನೂ ಬರುತ್ತೆ.